Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವೆಲ್ಲ ನಮ್ಮ ಜೀವನದಲ್ಲಿ ಈ ಮಾತನ್ನು ಕೇಳಿರುತ್ತೇವೆ, "Cleanliness is next to godliness" ಎಂಬುದಾಗಿ. ಹೌದು, ಅಂದರೆ ಶುಚಿತ್ವವು ದೈವ ಭಕ್ತಿಯ ಮುಂದಿನ ಹಂತವಾಗಿದೆ ಎಂಬುದಾಗಿ. ಹೌದು, ನೋಡಿ, ನಾವು ದೇವರ ಭಕ್ತಿ ಇದೆ ಎಂಬುದಾಗಿ ಬರೀ ಪ್ರಾರ್ಥಿಸುವುದು, ಸ್ತುತಿಸುವುದು, ದೇವರ ವಾಕ್ಯವನ್ನು ಧ್ಯಾನಿಸುವುದು, ಇದು ಮಾತ್ರ ಮಾಡುವುದಲ್ಲದೆ ನಮ್ಮ ಜೀವನದಲ್ಲಿ ಅದು ಈ ನಾವು ವಿಶೇಷವಾಗಿ ಈ ಕ್ರೈಸ್ತ ಜೀವಿತದಲ್ಲಿ, ನಮ್ಮ ಆತ್ಮಿಕ ಜೀವಿತದಲ್ಲಿ ಎಲ್ಲ ವಿಷಯಗಳಲ್ಲಿಯೂ ಶುದ್ಧರಾಗಿರುವುದು ತುಂಬ ಮುಖ್ಯವಾದುದಾಗಿದೆ. ಜನ ಸಾಮಾನ್ಯವಾಗಿ ನಾವು ಕೇಳುವ ಹಾಗೆ ಶುಚಿತ್ವವು ದೈವಭಕ್ತಿಯ ಮುಂದಿನ ಹಂತವಾಗಿದೆ ಎಂಬುದಾಗಿ. ಶುಚಿತ್ವ ಇರುವ ಸ್ಥಳದಲ್ಲಿ ಅಥವಾ ಪರಿಶುದ್ಧತೆ ಇರುವ ಸ್ಥಳದಲ್ಲಿ ದೇವರು ಬಂದು ನೆಲೆಸುತ್ತಾನೆ. ಆತನೇ ಹೇಳಿದ್ದಾನೆ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಕೂಡ ಪರಿಶುದ್ಧರಾಗಿರಿ ಎಂಬುದಾಗಿ. ನಾವು ಬರೀ ಆತ್ಮಿಕ ಜೀವಿತದಲ್ಲಿ ಪರಿಶುದ್ಧರಾಗಿರುವುದಕ್ಕೆ ಜೊತೆಗೆ ನಮ್ಮ ಎಲ್ಲ ವಿಷಯಗಳಲ್ಲೂ ಕೂಡ ನಾವು ಶುಚಿತ್ವವನ್ನು ಕಾಪಾಡಿಕೊಳ್ಳುವುದು ಎಲ್ಲ ರೀತಿಯಲ್ಲೂ ಕೂಡ ತುಂಬ ಮುಖ್ಯವಾದುದಾಗಿದೆ. ಯಾಕೆಂದರೆ ನಾವು ಈ ದೇವರು ದೇವದರ್ಶನ ಗುಡಾರದ ವಿಷಯದಲ್ಲಿ, ಅವರು ಡೇರೆಗಳನ್ನು ಪಾಳೆಗಳನ್ನು ಹಾಕಿಕೊಳ್ಳುವ ವಿಷಯದಲ್ಲಿ ಮಾತನಾಡುವಾಗ ಆತನು ಹೇಳುತ್ತಾನೆ, ನಿಮ್ಮ ಎಲ್ಲ ಸ್ಥಳಗಳಲ್ಲಿ ಶುದ್ಧವಾಗಿರಬೇಕು, ಯಾಕೆಂದರೆ ಯೆಹೋವನು ನಿಮ್ಮ ಮಧ್ಯದಲ್ಲಿ ತಿರುಗಾಡುವವನಾಗಿದ್ದಾನೆ ಎಂಬುದಾಗಿ. ಹಾಗಾದರೆ ನಾವು ನಮ್ಮ ಪ್ರತಿಯೊಂದು ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲಿ, ನಮ್ಮ ಮನೆಯ ಸುತ್ತಮುತ್ತಲು, ನೆರೆಹೊರೆಯ ಸುತ್ತಮುತ್ತಲು, ನಾವಿರುವ ಪ್ರತಿಯೊಂದು ಸ್ಥಳಗಳಲ್ಲಿ ನಾವು ಶುಚಿತ್ವವಾಗಿರುವುದಕ್ಕೆ ಹೆಚ್ಚಾದ ಮಹತ್ವವನ್ನು ಕೊಡಬೇಕಾಗಿದೆ. ಯಾಕೆಂದರೆ ನಾವು ಶುಚಿತ್ವವಾಗಿರುವಾಗ ನಮಗೆ ಗೊತ್ತಿರುವ ಹಾಗೆ ನಮ್ಮ ದೇಹವನ್ನು ಕೂಡ ವಿಶೇಷವಾಗಿ ನಾವು ಶುದ್ಧವಾಗಿಟ್ಟುಕೊಳ್ಳಬೇಕಾಗಿದೆ. ದೇಹ ಎಂದರೆ ಬರೀ ಹೊರಗಿನ ದೇಹ ಅಲ್ಲ, ನಮ್ಮ ಮನಸ್ಸು ಆತ್ಮಗಳನ್ನು ಕೂಡ ನಾವು ಅನೇಕ ಸಾರಿ ಕೆಟ್ಟ ಯೋಚನೆ, ಕೆಟ್ಟ ಚಿಂತನೆ ಇವುಗಳಿಂದ ದೂರವಾಗಿ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕಾಗಿದೆ. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಎರಡು ಕೊರಿಂಥದವರಿಗೆ ಏಳನೇ ಅಧ್ಯಾಯ ಒಂದನೇ ವಾಕ್ಯ, ಪ್ರಿಯರೇ, ಈ ವಾಗ್ದಾನಗಳು ನಮಗಿರುವುದರಿಂದ ನಾವು ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ. ಹೌದು, ನೋಡಿ, ಇಲ್ಲಿ ಬರೆಯಲ್ಪಟ್ಟಿದೆ, ನಾವು ಶರೀರ ಆತ್ಮ ಎಲ್ಲದರ ಕಲ್ಮಶವನ್ನು ತೊಲಗಿಸಬೇಕು. ಆಗ ದೇವರ ವಾಗ್ದಾನಗಳು ನಮ್ಮಲ್ಲಿ ನೆರವೇರುತ್ತದೆ. ನಾವು ಯಾವಾಗಲೂ ದೇವರ ಭಯದಿಂದ ಕೂಡಿದವರಾಗಿ ಹೆಚ್ಚಾಗಿ ಪವಿತ್ರತ್ವಕ್ಕೆ, ಪರಿಶುದ್ಧತ್ವಕ್ಕೆ ಮಹತ್ವವನ್ನು ಕೊಡುವಾಗ ದೇವರು ನಿಶ್ಚಯವಾಗಿ ನಮ್ಮಲ್ಲಿ ಕಾರ್ಯ ಸಾಧಿಸುವುದವನಾಗಿದ್ದಾನೆ. ಅದಕ್ಕಾಗಿ ನಾವು ಪ್ರಯಾಸ ಪಡೋಣ. ಅದರ ಮೂಲಕ ಆತನ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.